ಜೀವನದ ಕುರಿತು ಪ್ರಶ್ನೆಗಳಿಗೆ ಸ್ವಾಗತ. ಈ ಕಾರ್ಯಕ್ರಮಗಳು ಪ್ರಶ್ನೋತ್ತರ ಸ್ವರೂಪದಲ್ಲಿ ಇರುತ್ತದೆ ಮತ್ತು ವಿಶಿಷ್ಟವಾದ ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ನಿಮ್ಮಂಥ ಕೇಳುಗರು ದೇವರು, ಏಸು, ಸ್ವರ್ಗ ಮತ್ತು ಪ್ರಾರ್ಥನೆಯ ಬಗ್ಗೆ ಒಳಗೊಂಡಂತೆ ಪ್ರಮುಖವಾದ ವಿವಿಧ ಪ್ರಶ್ನೆಗಳ ಬಗ್ಗೆ ಹೊಂದಿರುತ್ತದೆ. ಇಲ್ಲಿ ಯಾವುದೇ ಪ್ರಶ್ನೆಗೆ ಮಿತಿಯಿಲ್ಲ. ಆದರೆ ಈ ಕಾರ್ಯಕ್ರಮವನ್ನು ಮುನ್ನಡೆಸುವ ನಮ್ಮ ನಿರೂಪಕಿ ಮತ್ತು ನಮ್ಮ ಅತಿಥಿ ಈ ಒಂದು ಕಾರ್ಯಕ್ರಮವನ್ನು ವಿಭಿನ್ನ ದೃಷ್ಟಿಕೋನಗಳೊಂದಿಗೆ ನಮ್ಮನ್ನು ನಡೆಸುತ್ತಾರೆ.
ನಮಸ್ಕಾರ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಕ್ರಿಸ್ತಯೇಸುವಿನ ನಾಮದಲ್ಲಿ ನಮ್ಮ ಈ ಕಾರ್ಯಕ್ರಮ ಜೀವನದ ಕುರಿತು ಪ್ರಶ್ನೆಗಳಿಗೆ ಸ್ವಾಗತಿಸುವಳಾಗಿದ್ದೇನೆ. ನಮ್ಮ ಕಾರ್ಯಕ್ರಮವು ಕ್ರೈಸ್ಟ್ the world ಹಾಗೂ ಫೀಬಾ india ಪ್ರಸ್ತುತಪಡಿಸುತ್ತಿದೆ. ಈ ನಮ್ಮ ಕಾರ್ಯಕ್ರಮವು ಪ್ರಶ್ನೆ ಮತ್ತು ಉತ್ತರದ ರೂಪದಲ್ಲಿರುತ್ತದೆ. ನಿಮಗೆ ತಿಳಿದಿರುವ ಹಾಗೆ ನಿಮಗೆ ಇರಬಹುದಾದ ಪ್ರಶ್ನೆಗಳನ್ನು, ಜೀವನದ ಕುರಿತು ಪ್ರಶ್ನೆಗಳನ್ನು ನಾವಿಲ್ಲಿ ಚರ್ಚಿಸುತ್ತೇವೆ. ಪ್ರತಿ ಸಂಚಿಕೆಯಲ್ಲೂ ಒಂದು ಶೀರ್ಷಿಕೆಯನ್ನಿಟ್ಟುಕೊಂಡು ಆ ಶೀರ್ಷಿಕೆಗೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ನಾವು ದೇವರ ವಾಕ್ಯದ ನಿಮಿತ್ತವಾಗಿ ಚರ್ಚೆ ಮಾಡಲು ಪ್ರಯತ್ನ ಮಾಡುತ್ತೇವೆ. ನಿಮಗೆ ಯಾವುದೇ ಪ್ರಶ್ನೆ ಆಗಿರಬಹುದು, ಅದು ದಯವಿಟ್ಟು ನಮಗೆ ಬರೀರಿ. ನಮಗೆ ತಿಳಿಸಬೇಕಾದರೆ ನಮ್ಮ ಸ್ಕ್ರೀನ್ ಮೇಲೆ ಬರುವ ನಂಬರ್ಗೆ ಕರೆ ಮಾಡಬಹುದು ಅಥವಾ whatsapp ಮೆಸೇಜ್ ಮೂಲಕ ನಿಮ್ಮ ಯಾವುದೇ ಪ್ರಶ್ನೆ ಆಗಿದ್ದರೂ ನಮಗೆ ತಿಳಿಸಬಹುದು. ನಿಮ್ಮ ಪ್ರಶ್ನೆಗಳಿಗೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಯಾವುದೇ ಮಿತಿ ಇರುವುದಿಲ್ಲ. ಇಂದಿನ ನಮ್ಮ ಅತಿಥಿ ಕೂಡ ಸಹ ಮಿಸ್ಟರ್ ಎನೋಶ್. ಸ್ವಾಗತ ಮಿಸ್ಟರ್ ಎನೋಶ್.
ನಮಸ್ಕಾರ. ಈ ಕಾರ್ಯಕ್ರಮನ ವೀಕ್ಷಿಸುತ್ತಿರುವಂಥ ನಿಮಗೂ ಸಹ ನನ್ನ ಪ್ರೀತಿಯ ನಮಸ್ಕಾರಗಳು.
ವೀಕ್ಷಕರೇ, ಇಂದಿನ ಶೀರ್ಷಿಕೆ ಮರಣ. ಅದು ಒಂದು ಭಯ ಹುಟ್ಟಿಸುವ ಸಂಗತಿ ಆಗಿದ್ದರೂ ಈ ಭಯದಿಂದ ನಾವು ಹೇಗೆ ಹೊರಬರಬಹುದು, ಮರಣದ ನಂತರ ನಮಗೆ ಏನಾಗಬಹುದು, ದೇವರ ಚಿತ್ತದಲ್ಲಿ ನಮ್ಮ ಮರಣದ ಕುರಿತು ಏನು ನಮಗೆ ದೇವರ ವಾಕ್ಯ ತಿಳಿಸುತ್ತದೆ ಎಂದು ನಾವಿಂದು ಚರ್ಚೆ ಮಾಡೋಣ. ಈ ಚರ್ಚೆಯನ್ನು ಪ್ರಾರಂಭ ಮಾಡುವ ಮುನ್ನ ದೇವರಿಗೆ ಪ್ರಾರ್ಥನೆಯನ್ನು ಮಾಡೋಣ. ಪರಲೋಕದಲ್ಲಿರುವ ನಮ್ಮ ತಂದೆ, ನಮ್ಮ ಸೃಷ್ಟಿಕರ್ತನೆ, ನೀನು ನಮ್ಮ ಈ ಜೀವಿತ ಕಾಲವನ್ನು ಎಣಿಸುವವನಾಗಿದ್ದಿ. ನಮಗೆ ಮರಣ ಬಂದಾಗ ನಮಗೆ ಏನಾಗುತ್ತದೆ ಅಥವಾ ಈ ಮರಣ ಭಯದಿಂದ ನಾವು ಹೇಗೆ ಹೊರಬರಬಹುದು ಎಂದು ನಿನ್ನ ವಾಕ್ಯದ ಮೂಲಕ ನಮಗೆ ತಿಳಿಸು. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥಿಸುತ್ತೇವೆ, ಆಮೇನ್. ಎನೋಶ್ ಅವರೇ, ತುಂಬ ಜನ ಈ ವಿಷಯ ಕುರಿತು ಚರ್ಚೆ ಮಾಡೋದಕ್ಕೆ ಇಷ್ಟಪಡೋದಿಲ್ಲ, ಅದನ್ನ ನೆನಪು ಮಾಡ್ಕೊಳ್ಳೋಕ್ಕೂ ಇಷ್ಟಪಡೋದಿಲ್ಲ. ಆದರೂ ನಾವು ಈ ಸಂಚಿಕೆಯಲ್ಲಿ ಇದು ಅತಿ ಪ್ರಾಮುಖ್ಯವಾದ ವಿಷಯನ ನಾವು ತಿಳಿತೇವೆ. ಅದಕ್ಕಾಗಿ ನಾನು ನಿಮಗೆ ಮೊದಲನೇ ಪ್ರಶ್ನೆಯನ್ನು ಕೇಳ್ತೇನೆ. ಒಬ್ಬ ವ್ಯಕ್ತಿ ಮರಣಕ್ಕೆ ಒಳಗಾದಾಗ ಅದಾದಮೇಲೆ ಆ ವ್ಯಕ್ತಿಗೆ ಏನಾಗ್ಬೋದು?
ಇದೊಂದು ಸಾಮಾನ್ಯ ಪ್ರಶ್ನೆ. ಈಗ ನಮಗೆ ಮರಣವಾದಾಗ ನಮ್ಮ ದೈಹಿಕವಾದಂಥ ಎಲ್ಲ ಕೆಲಸ ಕಾರ್ಯಗಳು ನಿಂತು ಹೋಗ್ತದೆ ಸಂಪೂರ್ಣವಾಗಿ.
ಮರಣ ಬಂದಾಗ ಸಾಮಾನ್ಯವಾಗಿ ಈಗ ನನ್ನ ಹೆಸರೇನು ಎನೋಶ್ ಎಂಬುದಾಗಿ ಹೇಳುವಾಗ, ನಾನು ಎಲ್ಲಾದರೂ ಹೋದಾಗ ಎನೋಶ್ ಹೋದ, ಎನೋಶ್ ಬಂದ ಅನ್ನುವಂಥದ್ದನ್ನು ನಾವು ಕೇಳ್ತೇವೆ. ಆದರೆ ನಾನು ಮರಣ ಹೊಂದಿದಾಕ್ಷಣ ಎನೋಶ್ ಮನೆಗೆ ಬಂದ ಅಂತ ಕೇಳೋದಿಲ್ಲ, ಬಾಡಿ ಬಂತ ಮನೆಗೆ. ಸೊ ಅಲ್ಲಿಗೆ ನಾವು ಮರಣ ಹೊಂದಾಗ ನಮ್ಮ ಈ ಲೋಕದ ಜೀವಿತದಲ್ಲಿ ನಾವು ಏನು ಮಾಡಿರ್ತೇವಲ್ಲ ಅದು ಆ ಕ್ಷಣಕ್ಕೆ ಸತ್ತು ಹೋಗುವಂಥದ್ದನ್ನು ನಾವು ಕಾಣ್ತೇವೆ. ಅಲ್ಲಿಗೆ ದೈಹಿಕ ಚಟುವಟಿಕೆ ಅನ್ನುವಂಥದ್ದು ಸಂಪೂರ್ಣವಾಗಿ ನಿಂತು ಹೋಗ್ಬಿಡ್ತದೆ. ಅದಾದಮೇಲೆ ಇನ್ನೊಂದೇನು ಅಂದರೆ, ಆತ್ಮಿಕತೆಯ ಒಂದು ದೃಷ್ಟಿಕೋನದಿಂದ ಇದನ್ನು ನೋಡುವಾಗ ಆತ್ಮಿಕವಾದಂಥ ಜೀವಿತ ಮುಂದುವರಿಯುವಂಥದ್ದಾಗಿರ್ತದೆ. ಒಬ್ಬ ಕ್ರೈಸ್ತನಾಗಿ ನಾನು ಇದರಲ್ಲಿ ನಂಬಿಕೆ ಇಟ್ಟಿದ್ದೇನೆ, ಏನಂತೆ, ಪುನರುತ್ಥಾನ ನನಗೆ ಖಂಡಿತವಾಗಿ ಇದೆ, ಹಾಗೂ ನಾನು ಸತ್ತ ನಂತರ ನಾನು ಪರಲೋಕಕ್ಕೆ ಹೋಗ್ತೇನೋ ಅಥವಾ ನರಕಕ್ಕೆ ಹೋಗ್ತೇನೋ ಅನ್ನುವಂಥ ನಂಬಿಕೆ ಇದೆ.
ಓಕೆ.
ಸೊ ಅಲ್ಲಿಗೆ ಆ ನಂಬಿಕೆಯ ಸಲುವಾಗಿ ನಾನು ಸತ್ತ ನಂತರವೂ ಸಹ ನನಗೆ ಒಂದು ಬದುಕಿದೆ ಅನ್ನುವಂಥ ಅರ್ಥ ಇಲ್ಲಿ.
ಮರಣವೇ ಅಂತ್ಯವಲ್ಲ, ಮರಣದ ನಂತರವೂ ಕ್ರೈಸ್ತರಿಗೆ ಒಂದು ಜೀವನವಿದೆ ಅಂತ ನೀವು ಹೇಳ್ತಾ ಇದ್ದೀರ.
ಹೌದು ಹೌದು.
ನನ್ನ ಮುಂದಿನ ಪ್ರಶ್ನೆ, ನಾವು ಅನೇಕರು ಮರಣ ಅಂದರೆ ಭಯಪಡ್ತೇವೆ. ಅದು ಒಂದು ಭಯದ ಸಂಗತಿನ, ಇಲ್ಲ ಅದರಿಂದ ನಾವು ಹೊರಬರಲು ಪ್ರಯತ್ನ ಪಡಬೇಕಾ?
ಕಾರಣ ಇಷ್ಟೇ, ನಿಮ್ಮನ್ನು ಒಂದು ತಿಳಿಯದೇ ಇರುವಂಥ ಜಾಗಕ್ಕೆ, ಬಹಳ ಕತ್ಲೆ ಇದೆ, ಆ ಜಾಗಕ್ಕೆ ನೀವು ಮುಂಚೆ ಹೋಗಿಲ್ಲ, ಬಟ್ ತುಂಬ ಕತ್ಲೆ ಇದೆ, ಆ ಜಾಗಕ್ಕೆ ನಿಮ್ಮೊಬ್ಬರನ್ನೇ ಬಿಟ್ಟಾಗ ಏನನ್ಸುತ್ತೆ?
ಭಯ ಆಗುತ್ತೆ, ಗೊತ್ತಿಲ್ಲ ಅಲ್ಲಿ ಏನಿದೆ ಅಂತ.
ಕಾರಣ ಯಾಕೆ? ಎಕ್ಸಾಕ್ಟ್ಲಿ ನಮಗೆ ಮರಣದ ವಿಷಯದಲ್ಲೂ ಸಹ ಹೀಗೆ ಆಗೋದು. ಏನು ಅಲ್ಲಿ ಅನಿಶ್ಚಿತತೆ ತುಂಬಿದೆ. ಇವಾಗ ನಾವು ಬದುಕಿರಬೇಕಾದ್ರೆ ಅನೇಕ ಜನರನ್ನು ನೋಡಿದ್ದೇವೆ, ಅನಾರೋಗ್ಯತೆ ಬಂದರೆ ಹೇಗೆ ಸಾಯ್ತಾರೆ, ವಯಸ್ಸಾದರೆ ಹೇಗೆ ಸಾಯ್ತಾರೆ, ಆಕ್ಸಿಡೆಂಟ್ ಆದರೆ ಹೇಗೆ ಸಾಯ್ತಾರೆ. ಸೊ ಇದೆಲ್ಲವೂ ಗೊತ್ತಿದೆ. ಸೊ ಹಾಗಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಅದಕ್ಕೆ ನಾವು ಪ್ರಿಪೇರ್ ಆಗಿಬಿಟ್ಟಿರ್ತೀವಿ. ಆದರೆ ಮರಣ ಆದಮೇಲೆ ಏನಾಗತ್ತೆ ಅನ್ನುವಂಥದ್ದು ಸತ್ಯವೇದವಲ್ಲದ ಹೊರತು ಬೇರೆ ಎಲ್ಲೂ ನಮಗೆ ಸಿಗೋದಿಲ್ಲ ಉತ್ತರಗಳು. ಸೊ ಹಾಗಾಗಿ ನಮಗೇನಂತೆ ಬಹಳ ಭಯ ಕಾಡುತ್ತೆ. ಈ ಅನಿಶ್ಚಿತತೆ ಇರಬೇಕಾದ್ರೆ, ಅನ್ಸರ್ಟನಿಟಿ ಇರಬೇಕಾದ್ರೆ ಈ ಭಯ ಸಹಜ. ಒಂದು ಉದಾಹರಣೆ ಏನಂದರೆ, ನಮ್ಮ ಕುಟುಂಬದಲ್ಲೇ ನಮ್ಮ ಅಜ್ಜಿ ಅವರ ಒಬ್ಬ ದೂರದ ರಿಲೇಟಿವ್ ಒಬ್ಬರು ತೀರ್ಕೊಂಡ್ರು, ಅವರ ವಯಸ್ಸಿನವರೊಬ್ಬರು ತೀರ್ಕೊಂಡ್ರು. ಅವ್ರು ತೀರ್ಕೊಂಡಿದ ತಕ್ಷಣ ಅಷ್ಟೇ, ನಂದು ಮುಗೀತು, ಇನ್ನೇನು ನಾನು ಹೋಗ್ಬಿಡ್ತೀನಿ. ಆಲ್ಮೋಸ್ಟ್ ಒಂದು 3-4 ದಿವಸ ಅವರು ಆಹಾರವನ್ನು ಸೇವನೆ ಮಾಡಲಿಲ್ಲ. ಅಂದರೆ ಏನು, ಅವ್ರಿಗೆ ಈ ರೀತಿಯಾದಂಥ ಸುತ್ತಮುತ್ತಲಿನ ಸನ್ನಿವೇಶಗಳನ್ನು ನೋಡಿದಾಗ ಅವ್ರಿಗೆ ಮರಣದ ಭಯ ಕಾಡುವಂಥದ್ದನ್ನು ನಾವು ನೋಡ್ತೇವೆ. ಅಯ್ಯೋ ನನ್ನ ವಯಸ್ಸಿನವನು, ಅಯ್ಯೋ ನನ್ನ ಜೊತೆವನೇ ಹೋಗ್ಬಿಟ್ನಾ, ಅಯ್ಯೋ ಹೆಂಗೆ ನಿನ್ನೆ ತಾನೇ ನೋಡಿದೆ, ಆದರೆ ನನ್ನ ಕತೆ ಏನು, ನನ್ನ ಗತಿ ಏನು. ಸೊ ಅಲ್ಲಿಗೆ ತುಂಬಾ ಅನಿಶ್ಚಿತತೆ ಕೂಡಿರುವಂಥ ಸಮಯದಲ್ಲಿ ಈ ರೀತಿಯಾದಂಥ ಭಯ ನಮ್ಮಲ್ಲಿ ಮನೆ ಮಾಡುವಂಥದ್ದನ್ನು ನಾವು ಕಾಣ್ತೇವೆ.
ಓಕೆ. ಅದ ನಂತರ ಮರಣದ ನಂತರ ಏನು ಅಂತ ತಿಳಿದಿರೋದಕ್ಕೆ ಜನರಿಗೆ ಭಯ ಅಂತ ಹೇಳ್ತಾ ಇದ್ರು.
ಒಂದು ರೀತಿಲಿ ಹೌದು.
ಮುಂದಿನ ಪ್ರಶ್ನೆ, ಮರಣವನ್ನು ಜಯಿಸುತ್ತೇವೆ ಅಂತ ನಾವು ಆಲೋಚನೆ ಮಾಡೋದು ಸರಿನಾ?
ನೋಡಿ, ಮರಣವನ್ನು ಜಯಿಸುವುದಕ್ಕೆ ಯೇಸುಸ್ವಾಮಿಗೆ ಶಕ್ತಿ ಇದೆ. ಯಾಕಂದರೆ ಈಗಾಗಲೇ ಆತನು ಜಯಿಸಿದ್ದಾನೆ. ಜಯಿಸಿರುವ ಕಾರಣ ಆತನು ಮರಣವನ್ನು ಜಯಿಸಿದ್ದಾನೆ. ನಾವು ಯೇಸುಸ್ವಾಮಿಯಲ್ಲಿ ನಂಬಿಕೆ ಇಟ್ಟರೆ ನಾವು ಮರಣವನ್ನು ಜಯಿಸ್ಬೋದು ನಾವು ಸಹ. ಇನ್ನೊಂದು ಇಲ್ಲಿ ಏನಂದರೆ, ನಾವು ಮರಣವನ್ನು ಜಯಿಸುವಂತಹ ಒಂದು ಆಲೋಚನೆಯನ್ನು ನಾವು ಮಾಡಬೇಕಾದ್ರೆ ಅದನ್ನು ನಾವು ಕನ್ವರ್ಟ್ ಮಾಡ್ಬೋದು. ಯಾಕಂದರೆ ನಾವು ಮರಣವನ್ನು ಜಯಿಸೋದು ಅನ್ನೋದಕ್ಕಿಂತ ಲೋಕದಲ್ಲಿ ಪಾಪವು ಯಾವಾಗ ಹೊಳ ಹೋಗ್ತಲ್ಲ, ಆಗ ಮರಣ ಒಳ ಬಂತು. ಸೊ ಅಲ್ಲಿಗೆ ಈ ಮರಣ ಅನೇಕ ಬಾರಿ ನಮ್ಮಲ್ಲಿ ಭಯ ಮೂಡಿಸುವಂಥದ್ದಾಗಿರ್ತದೆ. ಸೊ ಅಲ್ಲಿಗೆ ಇವಾಗ ನಾನು ಮರಣವನ್ನು ಜಯಿಸ್ಬೋದು ಎಂಬುದಾಗಿ ಹೇಳುವಾಗ ನಾವು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟಿರಬೇಕಾದ್ರೆ ಆ ಮರಣ will not be the last chapter. So ಮುಂದೊಂದು ಜೀವಿತ ನನಗೆ ಕಾಯ್ತಾ ಇದೆ. ಸೊ ಅಲ್ಲಿಗೆ ಬದುಕಿರುವಾಗ ಆ ಮರಣದ ಮೇಲೆ ಜಯ ಸಾಧಿಸಬೇಕಾದ್ರೆ ಅದನ್ನು ಯೇಸುವಿನ ಮೇಲೆ ನಂಬಿಕೆ ಇಡುವ ಹಾಗೆ ಅದನ್ನು ಪರಿವರ್ತನೆ ಮಾಡಬೇಕಾಗಿದೆ. ಆವಾಗ ನಾವು ಒಂದು ರೀತಿಯಲ್ಲಿ ಮರಣವನ್ನು ಜಯಿಸ್ಬೋದು. ಕಾರಣ ಇಷ್ಟೇ, ಸತ್ತ ನಂತರ, ದೈಹಿಕವಾದ ಮರಣ ಆದ ನಂತರವೂ ಒಂದು ಬದುಕು ನಮಗೋಸ್ಕರ ಇದೆ ಎಂಬುದಾಗಿ.
ಜಯಿಸ್ಬೋದು ಕ್ರಿಸ್ತನಿದೆ.
ಹೌದು.
ನನಗೊಂದು ಪ್ರಶ್ನೆ ಇದೆ, ಇವಾಗ ಮರಣವನ್ನು ನಾವು ತಡೆಯೋಕ್ಕೆ ಸಾಧ್ಯ ಇಲ್ಲ, ಆದರೆ ಅದನ್ನ ಮುಂದೂಡ್ಬೋದಾ?
ನೋಡಿ, ನಾನು ಹೇಳಿದೆ ಅನ್ಸರ್ಟನಿಟಿ ಕೂಡಿರುವಂತಹ ಸಮಯಗಳಿದು. ಈಗ ನೋಡಿ, ಮುಂಚೆ ಎಲ್ಲ ಒಂದು 50 ವರ್ಷ, 60 ವರ್ಷ, 70 ವರ್ಷ, 80 ವರ್ಷ ಆದಾಗ ಜನ ಅಗಲಿ ಹೋಗ್ತಾಯಿದ್ರು ಎಂಬುದಾಗಿ ನಾವು ನೋಡ್ತಾ ಇದ್ವಿ. ಆದರೆ ಈಗ ಚಿಕ್ಕ ಮಗು 10 ವಯಸ್ಸು, 13 ವಯಸ್ಸು, 13 ತಿಂಗಳು, 20, 25, 30 ವಯಸ್ಸು, ಈ ರೀತಿಯಲ್ಲಿ ಬೇರೆ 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 ವಯೋಮಿತಿಯಲ್ಲಿರುವಂಥ ಜನರು ಸಾಯ್ತಾ ಇದ್ದಾರೆ. ಈಗ ನಾವು ಇದನ್ನು ನೋಡಬೇಕಾದ್ರೆ ನಾವು ಮರಣವನ್ನು ಅಂದರೆ ಜನರಲ್ ಆಗಿ ಸಾಮಾನ್ಯ ಭಾಷೆಯಲ್ಲಿ ನಾವು ನೋಡಬೇಕಾದ್ರೆ ಮರಣವನ್ನು ಸ್ವಲ್ಪ ಮುಂದೆ ದೂಡ್ಬೋದು. ಹೇಗೆ ಎಂಬುದಾಗಿ ಹೇಳಬೇಕಾದ್ರೆ ನನ್ನನ್ನು ನಾನು ಸರಿಯಾಗಿ ಆರೈಕೆ ಮಾಡಿಕೊಳ್ಳುವುದರ ಮೂಲಕ, ಸರಿಯಾದ ಪೋಷಣೆಯನ್ನು ಹೊಂದೋದರ ಮೂಲಕ, ಆಹಾರವನ್ನು ಹೊಂದೋದ್ರ ಮೂಲಕ, ಸರಿಯಾದ ಒಂದು ವಿಶ್ರಾಮ ಅಂದರೆ ಏನು ರೆಸ್ಟನ್ನು ಹೊಂದುವುದರ ಮೂಲಕ, ಆಮೇಲೆ ಈ ಎಲ್ಲ ಕಾರಣಗಳಿಂದ ನಾನು ಒಂದು ರೀತಿಯಲ್ಲಿ ಮರಣವನ್ನು ಮುಂದೂಡಬಹುದು. ಅಂದರೆ ನನ್ನ ದೇಹವನ್ನು ಸರಿಯಾದ ರೀತಿಯಲ್ಲಿ ಆರೈಕೆ ಮಾಡುವುದರ ಮೂಲಕ. ಇದೆಲ್ಲದಕ್ಕಿಂತ ಮಿಗಿಲಾಗಿ ನಮ್ಮ ಜೀವಿತದ ಹತೋಟಿ ಅಥವಾ ನಿಯಂತ್ರಣ ದೇವರ ಕೈಯಲ್ಲಿದೆ. ಸೊ ಹಾಗಾಗಿ ಯಾವಾಗ ನನಗೆ ಮರಣ ಸಂಭವಿಸ್ತದೆ ಎಂಬುದಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದರೆ ಆರೋಗ್ಯಕರವಾಗಿ ಬದುಕುವುದರ ಮೂಲಕ ನನ್ನ ಕೈಯಿಂದ ನಾನೇ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳದೆ ಮರಣವನ್ನು ಹೌದು ಮುಂದೂಡ್ಬೋದು. ಇವಾಗ ನೋಡಿ, ಅಯ್ಯೋ ಅದು ಯಾವಾಗ ಸಾಯ್ತೀವೋ ನಮ್ಗೆ ಗೊತ್ತಿಲ್ಲ ಅಂತ ನಾವು ಸುಮ್ಮನೆ ನಮ್ಮ ದೇಹದಕ್ಕೆ ಬೇಕಾದಷ್ಟು ತಿನ್ಕೊಂಡು, ಬೇಕಾದಷ್ಟು ಕುಡ್ಕೊಂಡು, ಬೇಕಾದಷ್ಟು ಬೇಡದಿರೋ ಕೆಲಸ ಮಾಡ್ಕೊಂಡಿದ್ರೆ ಬೇಗ ಸಾಯ್ತೇವೆ. ಸೊ ಅದನ್ನು ನಾವು ಮುಂದೂಡ್ಬೋದು. ಆದರೆ ಅಟ್ ಲಾಸ್ಟ್ ಅಲ್ಟಿಮೇಟಾಗಿ ದೇವರ ನಿಯಂತ್ರಣದಲ್ಲಿ ನನ್ನ ಜೀವಿತ ಇದೆ.
ಅನೇಕರು ಮರಣಕ್ಕಿಂತ ಜೀವನವೇ ಅತಿ ಕಷ್ಟವಾದದು ಅಂತ ಭಾವಿಸ್ತಾರೆ. ಅವ್ರಿಗೆ ಜೀವನದಲ್ಲಿ ಬರೋ ಕಷ್ಟಗಳೇ ಆಗಿರ್ಬೋದು, ಇಲ್ಲ ಅವರಿಗೆ ಆಸಕ್ತಿ ಇಲ್ಲ ಜೀವನ ಮಾಡೋಕ್ಕೆ ಅಂದಾಗ ಅವರು ನಾನು ಮಲಗಿ ಮತ್ತೆ ಎದ್ದೊಳ್ದೇ ಇದ್ದರೆ ಯಾವುದೇ ಕಷ್ಟಗಳು ನಾನು ಎದುರಿಸಬೇಕಾಗಿಲ್ಲ ಅಂತ ಅಂದ್ಕೊತಾರಲ್ಲ, ಅಂಥವರ ಕುರಿತು ನಿಮ್ಗೆ ಏನು ಅಭಿಪ್ರಾಯ?
ಯಾವತ್ತಿಗೂ ಬದುಕುವಂಥ ನಿರೀಕ್ಷೆಯನ್ನು ಬಿಟ್ಕೊಡ್ಬೇಡಿ. ಯಾವತ್ತಿಗೂ ಅಷ್ಟೇ ನೀವು ಬದುಕುವಂಥ ನಿರೀಕ್ಷೆಯನ್ನು ಬಿಟ್ಕೊಡ್ಬೇಡಿ. ಏನು ಗೊತ್ತಾ, ನಮ್ಮ ಜೀವಿತದಲ್ಲಿ ಅನೇಕ ಬಾರಿ ನಮಗೆ ಇಂಥ ಆಳವಾದಂಥ ಖಿನ್ನತೆ ಕಾಡುವುದುಂಟು. ಯಾಕಂದರೆ ಈ ಲೋಕದಲ್ಲಿ ನಮಗೆ ಕಷ್ಟಗಳು ಬಹಳ ಹೆಚ್ಚು, ನೋವುಗಳು ಬಹಳ ಹೆಚ್ಚು. ಅದು ಹಣ ಇರುವಂಥವರಾಗಿರಲಿ, ಇಲ್ಲದೇ ಇರುವಂಥವರಾಗಿರಲಿ, ಏನು ಇಲ್ಲದೇ ಇರುವಂಥವರಾಗಲಿ, ಎಲ್ಲ ಇರುವಂಥವರಾಗಿರಲಿ, ಕಷ್ಟಗಳು ನಮ್ಮನ್ನು ಹಾತೊರೆದಿರುವೆ. ಅಂದರೆ ನಮ್ಮ ಸುತ್ತಲೂ ಬಹಳವಾಗಿ ಇದೆ. ಆದರೆ ಅದಕ್ಕೆ ಮಾತ್ರವೇ ಸೋತು ಹೋಗಿ ದಯಮಾಡಿ ನಿಮ್ಮ ಜೀವಿತವನ್ನು ಕಳೆದುಕೊಳ್ಳಬೇಡಿ, ಅಥವಾ ಆ ನಕಾರಾತ್ಮಕವಾದಂಥ ಆಲೋಚನೆಯನ್ನು ನೀವು ಮಾಡಲಿಕ್ಕೆ ಹೋಗಬೇಡಿ. ದೇವರು ನಿಮ್ಮೊಂದಿಗಿದ್ದಾನೆ, ನಿಮ್ಮನ್ನು ಪ್ರೀತಿ ಮಾಡ್ತಾನೆ ಹಾಗೂ ನಿಮಗೋಸ್ಕರ ಒಂದು ಉದ್ದೇಶವನ್ನು ಇಟ್ಟಿದ್ದಾನೆ. ಅದನ್ನು ನೀವು ಕಂಡುಹಿಡಿಯುವಲ್ಲಿ ನಿಮ್ಮ ಶ್ರಮವನ್ನು ವಹಿಸಬೇಕಾಗಿದೆ. ಪ್ರಾರ್ಥನೆ ಮೂಲಕ ದೇವರನ್ನು ಕೇಳಿಕೊಂಡು ನೀವು ಶ್ರಮವನ್ನು ವಹಿಸಬೇಕಾಗಿದೆ. ಆದರೆ ಈ ಒಂದು ಖಿನ್ನತೆ ಕಾಡುವಂಥ ಸಮಯದಲ್ಲಿ ನಿಮಗೆ ಜೊತೆಗೆ ಯಾರಾದರೂ ಒಬ್ಬ ಮನುಷ್ಯ ನಿಮಗೆ ಸಹಾಯಕ್ಕೆ ಬೇಕಾಗಿರ್ತದೆ. ಬಹಳ ಖಿನ್ನತೆ ನಿಮ್ಮನ್ನು ಕಾಡುವಾಗ ದಯಮಾಡಿ ನೀವು ಮೆಡಿಕಲ್ ಹೆಲ್ಪ್ ತೊಗೊಳಕ್ಕೆ ನಾನು ಸಲಹೆಯನ್ನು ನೀಡ್ತೇನೆ. ಆದರೆ ಆ ಖಿನ್ನತೆ ಕಾಡುವಂಥ ಸಮಯದಲ್ಲಿ ಕಷ್ಟಗಳಿರ್ಬೇಕಾದ್ರೆ ದಯಮಾಡಿ ಹೆದರಬೇಡಿ. ಆ ಒಂದು ಸಮಯ ಬಹಳ ಕಾಲ ಇರುವುದಿಲ್ಲ, ಅದು ಬೇಗನೆ ನೀಗು ಹೋಗ್ತದೆ ಹಾಗೂ ಒಳ್ಳೆಯ ಸಮಯ ಬರುವಂಥದ್ದನ್ನು ನಾವು ಖಂಡಿತವಾಗಿ ಕಾಣೇ ಕಾಣ್ತೇವೆ.
ಕೆಲವೊಮ್ಮೆ ಆತ್ಮಹತ್ಯೆನೇ ಮಾಡ್ಕೊಂಡ್ಬಿಡ್ತಾರೆ. ಆತ್ಮಹತ್ಯೆ ಬಗ್ಗೆ ನಾವು ಮಾತಾಡಿದ್ದೇವೆ, ಬಟ್ ಆತ್ಮಹತ್ಯೆ ತಪ್ಪಾ?
ಖಂಡಿತವಾಗಿ ತಪ್ಪು. ನರಹತ್ಯೆ ಮಾಡಬಾರ್ದು ಅಂದರೆ ಇನ್ನೊಬ್ಬರ ಜೀವ ತೆಗಿಬಾರ್ದು ಎಂಬುದಾಗಿ ದೇವರ ಆಜ್ಞೆ ಕೊಟ್ಟಿದ್ರೆ ನಮ್ಮ ಜೀವಿತನೂ ಸಹ ನಾವು ತೆಗೆದುಕೊಳ್ಳುವುದಕ್ಕೆ ಯಾವುದೇ ರೀತಿಯಾದಂಥ ಹಕ್ಕು ನಮಗೆ ಇಲ್ಲ. ಯಾಕಂದರೆ God has a plan for us. ಅದನ್ನು ಹೇಳ್ತಾನೆ, ನಾನು ನಿನಗೋಸ್ಕರ ಯೋಚನೆ ಮಾಡ್ತಾ ಇದ್ದೇನೆ, ನಾನು ಇಟ್ಟಿರುವಂಥ ಯೋಚನೆ ಅದು ಅಹಿತದ ಯೋಚನೆ ಅಲ್ಲ, ಹಿತದ ಆಲೋಚನೆ ಎಂಬುದಾಗಿ ನಾವು ವಾಕ್ಯವನ್ನು ಓದ್ತೇವೆ. ಅಲ್ಲಿಗೆ ದೇವರು ಏನಾದರೂ ಒಂದು ಉದ್ದೇಶ ನಮ್ಮ ಜೀವಿತದಲ್ಲಿ ಇಟ್ಟಿದ್ದಾನೆ, ಅದನ್ನು ನಾವು ಯಾವಾಗಲೂ ನೋಡ್ಕೊಳ್ಬೇಕು. ನಾವು ಆತ್ಮಹತ್ಯೆ ಮಾಡಿಕೊಳ್ಳುವುದರ ಮೂಲಕ ಒಂದು ನನ್ನ ಸೃಷ್ಟಿಕರ್ತನಾಗಿರುವಂಥ ದೇವರ ವಿರುದ್ಧ ನಾನು ಹೋಗ್ತಾ ಇದ್ದೇನೆ. ಯಾಕಂದರೆ ದೇವರ ಉದ್ದೇಶವನ್ನು ನಾನು ನಿಲ್ಲಿಸಿ ನಾನು ಈ ಜೀವಿತ ಬೇಡ ಅಂತ ಬಿಡ್ತಾ ಇದ್ದೇನೆ. ಇನ್ನೊಂದು, ನನಗೆ ಸುತ್ತಮುತ್ತಲಿರುವಂಥ ಅನೇಕ ಪ್ರೀತಿ ಪಾತ್ರರಿರ್ತಾರಲ್ಲ, ಅವರಿಗೆ ನಾನು ದ್ರೋಹ ಮಾಡ್ದಂಗೆ ಅನಿಸುತ್ತೆ, ಅವ್ರಿಗೆ ನಾನು ನ್ಯಾಯ ಮಾಡೋದು, ಯಾಕಂದರೆ ಅವ್ರು ನನ್ನ ತುಂಬ ಇಷ್ಟಪಟ್ಟಿರ್ತಾರೆ. ನಾನು ಆತ್ಮಹತ್ಯೆ ಮಾಡಿಕೊಂಡ್ರೆ ಅವ್ರಿಗೆ ನ್ಯಾಯ ಮಾಡಿದಾಗತ್ತಾ? ಮೂರನೇದಾಗಿ, ನಿಮಗೆ ನೀವು ಮೋಸ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಅಷ್ಟೊಂದು ಧೈರ್ಯ ಇದ್ದರೆ ಅದರ ಅರ್ಧ ಧೈರ್ಯದಲ್ಲಿ ನೀವು ಜೀವಿತವನ್ನು ಎದುರಿಸ್ಬೋದು. ಯಾಕಂದರೆ ದೇವ್ರು ಕೊಟ್ಟಿರೋಂಥ ಜೀವಿತ ಬಹಳ ಅಮೂಲ್ಯ.
ಏನು ಗೊತ್ತಾ, ಅನೇಕರಿಗೆ ಆರೋಗ್ಯ ಇರೋದಿಲ್ಲ, ಜೀವಿತ ಇರುತ್ತೆ, ಆದರೆ ಆರೋಗ್ಯ ಇರೋದಿಲ್ಲ. ಆದರೆ ನಿಮಗೆ ಆರೋಗ್ಯ ಕೊಟ್ಟು ಜೀವಿತ ಕೊಟ್ಟಿರ್ತಾನೆ, ಆದರೆ ಕಷ್ಟ ಬಂತು ಅನ್ನೋ ಕಾರಣಕ್ಕೋಸ್ಕರ ಆತ್ಮಹತ್ಯೆ ಮಾಡ್ಕೊಳ್ತೀರ. ದಯಮಾಡಿ ಅದನ್ನು ಮಾಡಲಿಕ್ಕೆ ಹೋಗಬೇಡಿ.
ಅನೇಕ ಬಾರಿ ನಮ್ಗೆ ಅರ್ಥ ಆಗೋದು ಏನಂದರೆ, ಒಂದು ಮರಣವು ನಮಗೆ ಒಳ್ಳೆಯ ಜೀವಿತವನ್ನು ಕೊಡುತ್ತೆ, ಎಲ್ಲ ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ ಅಂತ. ಹಾಗಾದರೆ ಕ್ರೈಸ್ತರಾದ ನಾವು ಯಾಕೆ ಮರಣ ಬರಬೇಕು ಅಂತ ಬೇಡ್ಕೊಬಾರ್ದು? ಅಥವಾ ಅನೇಕ ಬಾರಿ ನಮಗೆ ಕಾಯಿಲೆ ಬಂದಾಗ ನಮಗೆ ಸ್ವಸ್ಥವಾಗೋಕ್ಕೆ ನಾವು ಯಾಕೆ ಇಚ್ಛಿಸಬೇಕು?
ನೋಡಿ, ಕ್ರೈಸ್ತರಾದ್ರೂ ಸಹ ನಮಗೆ ಲೋಕದಲ್ಲಿ ಬದುಕುವಂಥ ಆಸೆ ನಿಲ್ಲೋದಿಲ್ಲ. ಯಾಕಂದರೆ ನಾವು ಈ ಲೋಕದಲ್ಲಿ ನಮ್ಮ ಪ್ರೀತಿ ಪಾತ್ರ ನೋಡಿರ್ತೇವೆ, ನಮ್ಮದೇ ಆಗಿರುವಂಥ ಒಂದು ಸಾಮ್ರಾಜ್ಯ ಇರುತ್ತೆ ಎಂಬುದಾಗಿ ಹೇಳ್ಬೋದು. ಒಂದು ರೀತಿಯಾದಂಥ ವಾತಾವರಣ ನಾವು ಸುತ್ತಮುತ್ತಲು ಕಟ್ಕೊಂಡಿರ್ತೇವೆ. ನಮಗೆ ಮಕ್ಕಳಾಗಬೇಕು, ಅವ್ರ ಮಕ್ಕಳನ್ನು ನೋಡಬೇಕು, ಆ ಮಕ್ಕಳ ಜೊತೆ ನಾವು ಮಾತಾಡಬೇಕು, ಸಂಭಾಷಣೆ ಮಾಡಬೇಕು, ಆಟ ಆಡಬೇಕು, ನನ್ನ ತಾತ ನಮ್ಮ ಜೊತೆ ಹೆಂಗಿದ್ರು ಆ ರೀತಿಯಲ್ಲಿ. ಸೊ ಈ ರೀತಿಯಾದಂಥ ಭಾವನೆ ಕ್ರೈಸ್ತರಿಗೂ ಸಹ ಇರುವಂಥದ್ದಾಗಿರ್ತದೆ. ಇಲ್ಲಿ ನಾವೇನು ಅರ್ಥ ಮಾಡ್ಕೊಳ್ಬೇಕಂದ್ರೆ, ಅನೇಕ ಬಾರಿ ಕ್ರೈಸ್ತರು ಪರಿಪಕ್ವತೆಯಲ್ಲಿ ನಡೆಯದೇ ಇರುವಂಥದ್ದನ್ನು ನಾವು ಕಾಣ್ತೇವೆ. ಅಂದರೆ ನಾವು ದೇವರನ್ನ ಇನ್ನೂ ಆಳವಾಗಿ ಕಂಡುಕೊಂಡಿರುವುದಿಲ್ಲ. ಅಲ್ಲಿಗೆ ಕ್ರೈಸ್ತರೂ ಸಹ ಎಲ್ಲೋ ಒಂದೆಡೆ ಈ ಲೋಕದಲ್ಲಿರುವಂಥ ಆಶೆಗಳಿಗೆ, ಈ ಲೋಕದಲ್ಲಿರುವಂಥ ಒಂದು ಪ್ರೀತಿಯ ಮೇಲೆ ನನಗೆ ಸ್ವಸ್ಥತೆ ಕೊಡು ಸ್ವಾಮಿ, ಸ್ವಸ್ಥತೆ ಕೊಡು ಅನ್ನುವಂಥದ್ದನ್ನು ಪ್ರಾರ್ಥನೆ ಮಾಡುವಂಥದ್ದನ್ನು ನಾವು ನೋಡಿದ್ದೇವೆ.
ಕ್ರೈಸ್ತರಿಗೆ ಮರಣದ ಬಗ್ಗೆ ಭಯ ಇರೋಲ್ವಾ?
ಖಂಡಿತವಾಗಿ ಕ್ರೈಸ್ತರಿಗೂ ಸಹ ಮರಣದ ಮೇಲೆ ಭಯವಿದೆ. ಎಲ್ಲರಿಗೂ ಅಲ್ಲ, ಕ್ರಿಸ್ತನನ್ನು ಹೆಚ್ಚಾಗಿ ಅರಿಯದೇ ಇರುವಂತಹ ಕ್ರೈಸ್ತರಿಗೆ ಮರಣದ ಮೇಲೆ ಭಯವಿದೆ. ಆದರೆ ಕ್ರಿಸ್ತನನ್ನು ಸಂಪೂರ್ಣವಾಗಿ ಅರಿತಿರುವವರಿಗೆ ಅಥವಾ ಕ್ರಿಸ್ತನನ್ನು ಅನುಭವಿಸುತ್ತಿರುವವರಿಗೆ ಆ ಮರಣ ಭಯ ಕಡಿಮೆ. ಕಾರಣ ಅವ್ರಿಗೆ ಗೊತ್ತು, ಮರಣ ನನ್ನ ಅಂತ್ಯ ಅಲ್ಲ, ನನಗೆ ಜಯಮಾಲೆ ಸಿಗತ್ತೆ, ಆ ಜಯಮಾಲೆಯನ್ನು ನಾನು ಹೊಂದ್ತೇನೆ ಅನ್ನುವಂಥದ್ದನ್ನು ನಾವು ಇಲ್ಲಿ ಕಾಣ್ತೇವೆ.
ನೀವು ಹೇಳ್ದ ಹಾಗೆ ಕ್ರೈಸ್ತರಿಗೂ ಭಯ ಇದೆ ಮರಣಕ್ಕೆ ಅಂತ ಹೇಳ್ತಾರೆ. ಬಟ್ ಏನಕ್ಕೆ ಮರಣ ಬರಬೇಕು? ನಾವಿಲ್ಲೇ ಎಂದೆಂದಿಗೂ ಜೀವಿಸ್ಬೋದಲ್ಲ.
ನಾವು ರೋಮಾಪುರ ಪತ್ರಿಕೆಯನ್ನು ಓದಬೇಕಾದ್ರೆ, ಇಲ್ಲ ಆದಿಕಾಂಡ ಪುಸ್ತಕ ಓದಬೇಕಾದ್ರೆ, ಮರಣವು ಅವಿಧೇಯತ್ವದ ಮೂಲಕ ಒಳಬಂತು, ಆ ಅವಿಧೇಯತೆಯ ಸಲುವಾಗಿ ಮರಣ ಬಂತು. ಸೊ ಅಲ್ಲಿಗೆ ನಮ್ಮ ಪಾಪದ ಜೀವಿತಕ್ಕೆ ಅದು ಅಂತ್ಯವನ್ನು ಆಡಲು ನಮಗೆ ಆ ಮರಣ ಸಂಭವಿಸುವಂಥದ್ದನ್ನು ನಾವು ಕಾಣ್ತೇವೆ. ದೇವರ ವಾಕ್ಯದಲ್ಲಿ ಇದನ್ನು ಸಹ ನೋಡ್ತೇವೆ. ಹೆಚ್ಚಾಗಿರುವಂಥ ವಯೋಮಿತಿಯನ್ನು ದೇವರು 120ಕ್ಕೆ ನಿಲ್ಲಿಸುವಂಥದ್ದನ್ನು ನಾವು ದೇವರ ವಾಕ್ಯದಲ್ಲಿ ಕಾಣ್ತೇವೆ. ಅಲ್ಲಿಗೆ ಪಾಪ ಬಂದಾಗ ಮರಣ ಬಂತದನ್ನು ನಾವು ನೋಡ್ತೇವೆ. ದೇವರ ಮೇಲೆ ನಂಬಿಕೆಯನ್ನಾಗಿ ಅದನ್ನು ಮಾಡುವಾಗ ಆ ಮರಣ ನಮಗೆ ಬಾಧಿಸುವಂಥದ್ದನ್ನು ನಾವು ಕಾಣುವುದಿಲ್ಲ ಅನ್ನುವಂಥದ್ದು.
ಸರಿ, ವೀಕ್ಷಕರೇ, ನಾವು ಚರ್ಚೆ ಮಾಡಿದ ಹಾಗೆ ಈ ಮರಣವು ಯಾವಾಗ ಬರುತ್ತದೆ ನಮ್ಗೆ ಗೊತ್ತಿಲ್ಲ, ತಡೆಯೋಕ್ಕೂ ಆಗಲ್ಲ, ಮುಂದೂಡುವುದಕ್ಕೂ ಆಗೋದಿಲ್ಲ. ಆದರೆ ಮರಣದ ಭಯದಿಂದ ನಾವು ಹೊರಬರಲು ಸಾಧ್ಯ. ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟರೆ ಮರಣದ ನಂತರವೂ ನಮ್ಮ ಆತ್ಮಕ್ಕೆ ಕೊನೆ ಇರುವುದಿಲ್ಲ ಎಂದು ನಾವು ತಿಳಿದಿದ್ದೇವೆ. ಅದೇ ರೀತಿಯಲ್ಲಿ ಈ ಜೀವನವು ನಮಗೆ ಕಷ್ಟಕರವಾಗಿದೆ ಎಂದು ನಮ್ಮ ಜೀವನವನ್ನು ತೆಗೆಯುವುದು ದೇವರ ನಿಮಿತ್ತವಾಗಿ ಅದು ತಪ್ಪು ಎಂದು ನಾವು ಅರ್ಥಕೊಂಡಿದ್ದೇವೆ. ನಮ್ಮ ಚರ್ಚೆಯನ್ನು ಮುಂದುವರಿಸೋಣ. ಈ ಮರಣಕ್ಕೆ ಭಯಪಟ್ಟಂಥ ಯಾವುದಾದ್ರು ಉದಾಹರಣೆ ಇದೆಯಾ ಸತ್ಯವೇದದಿಂದ?
ಸತ್ಯವೇದದಲ್ಲಿ ಮರಣಕ್ಕೆ ಸಂಬಂಧಪಟ್ಟಿರುವಂತಹ ಉದಾಹರಣೆ ಅಂದರೆ ರಾಜನಾದ ಹಿಜ್ಕೀಯನು. ಯೆಶಾಯನು ಬರ್ತಾನೆ. ಯೆಶಾಯನು ಬಂದು ಹೇಳ್ತಾನೆ, ನೋಡಪ್ಪ, ನಿನಗೆ ಮರಣ ಸಂಭವಿಸ್ತದೆ, ಇದ್ರ ಮೇಲೆ ನೀನೇನು ಮಾಡೋಕ್ಕಾಗಲ್ಲ, ನೀನೇನೇನು ಕೆಲಸಗಳನ್ನು ಬೇರೆಯವ್ರಿಗೆ ನಿಭಾಯಿಸಬೇಕು ನಿನ್ನ ಮಗನಿಗೆ, ಅದನ್ನೆಲ್ಲ ನೀನು ಕೊಟ್ಬಿಡು, ಜವಾಬ್ದಾರಿನ ಕೊಟ್ಬಿಡು, ನೀನಿನ್ನು ಸಾಹಿತ್ಯ ಅಂದಾಕ್ಷಣ ಆತನಿಗೆ ಒಂದು ರೀತಿಯಾದಂಥ ಭಯ ಬಂದು ಪ್ರಾರ್ಥನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಮುಖವನ್ನು ಗೋಡೆ ಕಡೆಗೆ ತಿರ್ಸ್ಕೊಂಡು ಜೋರಾಗಿ ಅತ್ತು ಪ್ರಾರ್ಥನೆ ಮಾಡ್ತಾನೆ, ದೇವರೇ, ನಾನು ಎಷ್ಟು ನಂಬಿಗಸ್ತನಾಗಿ ನಿನ್ನ ಹತ್ರ ಬದುಕ್ತೆ, ಅದನ್ನು ಜ್ಞಾಪಕ ಮಾಡ್ಕೋ, ನನಗೆ ಇಷ್ಟು ಬೇಗ ಮರಣ ಬೇಡ ಅನ್ನುವಂಥದ್ದನ್ನು ಕೇಳುವಂಥದ್ದನ್ನು ನಾವು ನೋಡ್ತೇವೆ. ಅಲ್ಲಿಗೆ ಹಿಜ್ಕೀಯನು ಮರಣದ ಭಯದಲ್ಲಿ ಪ್ರಾರ್ಥನೆ ಮಾಡಿ ದೇವರ ಆ ಪ್ರಾರ್ಥನೆಯನ್ನು ಕೇಳ್ತಾನೆ. ಇನ್ನೇನು ಆ ಸುದ್ದಿಯನ್ನು ಹೇಳಿ ಯೆಶಾಯನು ಆ ಒಂದು ಮಧ್ಯದಲ್ಲಿರುವಂಥ ಹಾಲ್ಗೆ ಇನ್ನೂ ಪ್ರವೇಶ ಮಾಡಿಲ್ಲ. ಆವಾಗಲೇ ದೇವರು ಹೇಳ್ತಾರೆ, ನೀನು ವಾಪಸ್ ಹೋಗು, 15 ವರ್ಷ ಎಕ್ಸ್ಟ್ರಾ ಕೊಟ್ಟಿದ್ದೀನಿ ಅಂತ ಹೇಳು. ಸೊ ಎಕ್ಸ್ಟ್ರಾ 15 ವರ್ಷ ಬರುವಂಥದ್ದನ್ನು ಹಿಜ್ಕೀಯನಿಗೆ ನಾವು ಕೇಳ್ತೇವೆ, ನಾವು ಕಾಣ್ತೇವೆ. ಅಲ್ಲಿಗೆ ಹಿಜ್ಕೀಯ ರಾಜ ಇದ್ದಾನಲ್ಲ, ಆತನು ಈ ಮರಣದ ಭಯದಿಂದ ಪ್ರಾರ್ಥನೆ ಮಾಡಿರುವಂಥದ್ದನ್ನು ನಾವು ಕಾಣ್ತೇವೆ.
ಅದೇ ರೀತಿಯಲ್ಲಿ ಭಯಪಟ್ಟವ್ರು ಹೇಳಿದ್ರೆ, ಭಯಪಡದೆ ಮರಣವನ್ನು ಎದುರಿಸಿದವರು ಯಾರಿದ್ದಾರ?
ಯೇಸ್ವಾಮಿಗೆ ಮರಣದ ಭಯ ಇಲ್ಲ. ಆತನು ತನ್ನನ್ನು ತಾನೇ ಆ ಒಂದು ಮರಣಕ್ಕೆ ಒಪ್ಪಿಸಿಕೊಟ್ಟ ಆತನು. ಯಾರು ಮಾಡಲಿಕ್ಕೆ ಸಾಧ್ಯ ಆ ರೀತಿಯಲ್ಲಿ? ಮರಣ ಇದೆ ಅಂತ ಗೊತ್ತು, ನಾವು ಆ ಹಾದಿನ ಯಾವಾಗಲೂ ತಪ್ಪಿಸ್ತೇವೆ ಹೊರತು ನಾವು ಯಾವತ್ತಿಗೂ ಆ ಹಾದಿನ ತುಳಿಯೋದಕ್ಕೆ ಹೋಗೋದಿಲ್ಲ. ಆದರೆ ಯೇಸು ಸ್ವಾಮಿ ಮೊದಲನೆಯದಾಗಿ ಅದನ್ನು ಮಾಡುವಂಥದ್ದನ್ನು ನಾವು ಕಾಣ್ತೇವೆ. ಎರಡನೇದಾಗಿ ಸ್ಟೆಫನನು ಆತನನ್ನು ಕಲ್ಲಿಡಿದು ಸಾಯಿಸುವಾಗಲೂ ಸಹ ಆತನು ಹೇಳುವಂಥದ್ದು, ದೇವರೇ, ಈ ಪಾಪಗಳನ್ನು ಅವ್ರ ಮೇಲೆ ತರಬೇಡ ಸ್ವಾಮಿ, ಅವ್ರನ್ನ ಕ್ಷಮಿಸ್ಬಿಡು ಅಂತ. ಹಾಗಾಗಿ ಆತನು ಭಯವಿಲ್ಲದೆ ಸಾಯುವಂಥದ್ದನ್ನು ನಾವು ಕಾಣ್ತೇವೆ. ಮೂರನೇದಾಗಿ ಪೌಲನು ಅನೇಕ ರೀತಿಯಾದಂಥ ಕಷ್ಟಗಳನ್ನು ಅನುಭವಿಸುವಂಥದ್ದನ್ನು ನಾವು ಕೊರಿಂಥ ಪತ್ರಿಕೆ 11ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ. 2ನೇ ಕೊರಿಂಥ 11ನೇ ಅಧ್ಯಾಯದಲ್ಲಿ. ಆದಾಗ್ಯೂ ಸಹ ಆತನು ಧೃತಿಗೆಡದೆ ಆ ಸುವಾರ್ತೆಯನ್ನು ಅನೇಕರಿಗೆ ತಲುಪಿಸುವಲ್ಲಿ ಆತನು ಮುಂದುವರಿಯುವಂಥದ್ದನ್ನು ಕಾಣ್ತೇವೆ.
ಅದರ ಜೊತೆಗೆ ತಿಮೋತಿಯನಿಗೆ ಒಂದು ಕಡೆಯ ವಾಕ್ಯಗಳನ್ನು ಹೇಳ್ತಾನೆ. ನಾನು ಶ್ರೇಷ್ಠವಾದ ಹೋರಾಟವನ್ನು ಮಾಡಿದ್ದೇನೆ, ನನ್ನ ಈ ಒಂದು ಓಟವನ್ನು ಕಡೆಗಾಣಿಸಿದ್ದೇನೆ, ನೀನು ಇದನ್ನು ಮುಂದುವರ್ಸ್ಕೊಂಡು ಹೋಗಬೇಕು, ನನಗೆ ಸಿಗಬೇಕಾಗಿರುವಂಥ ಜಯಮಾಲೆ ಮುಂದೊಂದು ದಿನ ನನಗೆ ಖಂಡಿತವಾಗಿ ಸಿಗ್ತದೆ ಅನ್ನುವಂಥದ್ದನ್ನು ಪೌಲನ ಹೇಳಿ, ನೀನು ಯಾವತ್ತಿಗೂ ದೇವರ ವಾಕ್ಯವನ್ನು ಸಾರುವುದರಲ್ಲಿ ಹಿಂಜರಿಯಬೇಡ, ದೇವರ ವಾಕ್ಯವನ್ನು ನೀನು ಸಾರಲೇಬೇಕು ಅನ್ನುವಂಥ ಜವಾಬ್ದಾರಿಯನ್ನು ಕೊಟ್ಟು ತನ್ನ ಮರಣವನ್ನು ಅಪ್ಪುವುದನ್ನು ನಾವು ಕಾಣ್ತೇವೆ. ಅಲ್ಲಿಗೆ ಎಷ್ಟೊಂದು ಉದಾಹರಣೆಗಳು ಭಯವಿಲ್ಲದೆ ಮರಣವನ್ನು ಅನುಭವಿಸಿದ ಅಥವಾ ನೋಡಿದಂತಹ ಜನರ.
ಜನರು ಅದರ ಕುರಿತು ಸತ್ಯವೇದ ನಮ್ಗೆ ತಿಳಿಸಿದೆ.
ಹೌದು ಹೌದು ಹೌದು.
ನಮ್ಮ ವೀಕ್ಷಕರಿಂದ ಕೆಲವು ಪ್ರಶ್ನೆಗಳಿದೆ.
ಹ್ಞೂ
ಒಬ್ರು ಹಿಂಗೆ ಬರೆದಿದ್ದಾರೆ, ನಾನು ಬಹಳ ದಿವಸ ಬದುಕುವುದಿಲ್ಲವೆಂದು ನನ್ನ ವೈದ್ಯರು ಹೇಳಿದ್ದಾರೆ.
ಹ್ಞೂ
ನಾನು ನನ್ನ ಮರಣಕ್ಕಾಗಿ ನನ್ನನ್ನು ಮತ್ತು ಇತರರನ್ನು ಹೇಗೆ ಸಿದ್ಧಗೊಳಿಸಲಿ?
ಇದು ಬಹಳ ಕಷ್ಟಕರವಾಗಿರುವಂಥ ಸಂಗತಿ. ಆದರೆ ಈ ಕಷ್ಟಕರವಾಗಿರುವಂಥ ಸಂಗತಿಯ ಮಧ್ಯದಲ್ಲಿ ಒಂದು ನಿರೀಕ್ಷೆ ಇದೆ. ನನ್ನ ಜೀವಿತ ಇಲ್ಲೇ ಅಂತ್ಯ ಕಾಣುವುದಿಲ್ಲ. ಯಾವುದಾದ್ರೂ ಒಂದು ಕಾರಣಕ್ಕೆ ಅನಾರೋಗ್ಯತೆ ನನ್ನ ಕಾಡಿ ಮರಣವು ನನ್ನನ್ನು ಸಂಭವಿಸುವಾಗ ಅಥವಾ ಮರಣ ನನ್ನೆಡೆಗೆ ಬರುವಾಗ ತಡೆಯುವುದಕ್ಕೆ ಸಾಧ್ಯ ಇಲ್ಲ, ಆಯಿತಾ? ಅದಕ್ಕೆ ಅನುವು ಮಾಡಲೇಬೇಕು, ಅದು ಆಗಿ ತೀರುತ್ತದೆ. ಆದರೆ ಆ ಸಮಯದಲ್ಲಿ ನಾವು ಧೈರ್ಯಗೆಡಬಾರ್ದು. ದೇವರು ಹೇಳ್ತಾರೆ, ನೀವು ಧೈರ್ಯಗೆಡಬೇಡಿ, ನೀವು ಕಳವಳಗೊಳ್ಳಬೇಡಿ, ನೀವು ಧೈರ್ಯದಿಂದಿರಿ ಎಂಬುದಾಗಿ, ಸಮಾಧಾನವಿರಲಿ ನಿಮ್ಮಲ್ಲಿ. ಇದೆಲ್ಲವನ್ನು ಡಿಸ್ಟರ್ಬ್ ಆಗಿರುವಂಥ ಸಿಚುವೇಷನಲ್ಲಿ ದೇವರು ಹೇಳಿರುವಂಥ ವಾಕ್ಯಗಳು. ಸೊ ಅದು ನಮಗೆ ಜ್ಞಾಪಕದಲ್ಲಿರಬೇಕು. ಯೇಸುವಿನ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ನಾವೇನು ಮಾಡ್ತೇವೆ? ನಾವು ಆತನೊಂದಿಗೆ ಇರುವುದಕ್ಕೆ ನಮ್ಮನ್ನು ನಾವು ಸಿದ್ಧಪಡಿಸ್ಕೊಳ್ತೇವೆ. ಆ ರೀತಿಯಲ್ಲಿ ನಾವು ಸಿದ್ಧತೆಯನ್ನು ಹೊಂದಬಹುದು.
ನಮ್ಮ ಕೆಲವರ ಮತ್ತೊಂದು ಪ್ರಶ್ನೆ ಇದೆ. ಪರಲೋಕಕ್ಕೆ ಹೋಗುವುದಕ್ಕೆ ನನ್ನ ಮಾರ್ಗವು ನಾನು ಸಂಪಾದಿಸಿಕೊಳ್ಳಬೇಕೆಂದು ಬೇರೆ ಮಾರ್ಗವೂ ಸಹ ಇದೆ ಎಂದು ನಾನು ಅರ್ಥಕೊಂಡಿದ್ದೇನೆ. ಇದು ನಿಜವೇ ಅಥವಾ ಯೇಸು ಕ್ರಿಸ್ತನೊಬ್ಬನೇ ಮಾರ್ಗವೇ?
ನಾನು ಮನೆಗೆ ಹೋಗಬೇಕಾದ್ರೆ ಈ ರೋಡಿಂದನೂ ಹೋಗ್ಬೋದು, ಪಕ್ಕದ ರೋಡಿಂದನೂ ಹೋಗ್ಬೋದು, ಅದರ ಪಕ್ಕದ ರೋಡಿಂದನೂ ಹೋಗ್ಬೋದು. ಹೌದು, ಅದು ಲೋಕದಲ್ಲಿರುವಂಥ ಮನೆಗೆ ಖಂಡಿತ. ಈ ಲೋಕದಲ್ಲಿರುವಂಥ ಮನೆಗೆ ನೀವು ಎಷ್ಟು ರೋಡಿಂದ ಬೇಕಾದರೂ ಹೋಗ್ಬೋದು, ನಿಮ್ಮ ಮನೆ ಮೇಲೆ ಬೇಕಾದರೆ ಹೆಲಿಕಾಪ್ಟರ್ನು ಇಳಿಸ್ಬೋದು. ಇಲ್ಲಿ ನೀವು ಸ್ವರ್ಗಕ್ಕೆ ಹೋಗಬೇಕಾದರೆ ಯೇಸು ಸ್ವಾಮಿ ಮಾತ್ರವೇ ಮಾರ್ಗ. ಯೋಹಾನನ ಸುವಾರ್ತೆ 14ನೇ ಅಧ್ಯಾಯ 6ನೇ ವಚನ, ನಾನೇ ಮಾರ್ಗವೂ ಸತ್ಯವೂ ಜೀವವೂ ಆಗಿದ್ದೇನೆ, ನನ್ನ ಹೊರತು ತಂದೆಯ ಬಳಿಗೆ ಯಾರೂ ಬರಲಾರರು. He is the only connecting link between you, ಅಂದರೆ ನಾನು ಮತ್ತು ದೇವರು. ಸೊ ಅಲ್ಲಿಗೆ ಯೇಸು ಸ್ವಾಮಿ ಅಲ್ಲದ ಹೊರತು ನಾನು ಸ್ವರ್ಗಕ್ಕೆ, ಪರಲೋಕಕ್ಕೆ, ತಂದೆಯ ಬಳಿಗೆ ಹೋಗುವುದಕ್ಕೆ ಸಾಧ್ಯವಿಲ್ಲ. ಇದನ್ನು ನಾವು ಯಾವಾಗಲೂ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು.
ಇದು ನೀವು ಹೇಳ್ದ ಹಾಗೆ ಕೆಲವೊಮ್ಮೆ ಇದೆಲ್ಲ ನಮ್ಮ ಕೇಳುಗರು ಹೊಸದಾಗಿ ಕೇಳ್ತಾ ಇರ್ತಾರೆ. ಸತ್ಯವೇದದಿಂದ ನೀವು ಅನೇಕ ಬಾರಿ ಉಲ್ಲೇಖಿಸ್ತಾ ಇರ್ತೀರಾ, ಯೇಸು ಸ್ವಾಮಿ ಬಗ್ಗೆ ಹೇಳ್ತಾ ಇರ್ತೀರಾ. ಇನ್ನು ಸ್ವಲ್ಪ ವಿವರಣೆ ಕೊಡಿ, ಹೇಗೆ ಈ ಮರಣದ ಭಯದಿಂದ ನಾವು ಹೊರಬರ್ಬೋದು ಮತ್ತು ಯೇಸು ಕ್ರಿಸ್ತನೇ ಒಬ್ಬನೇ ಮಾರ್ಗ ಅಂತ ನೀವು ಯಾಕೆ ಹೇಳ್ತೀರಾ?
ನಾನು ಯೇಸುಕ್ರಿಸ್ತನೇ ಒಬ್ಬನೇ ಮಾರ್ಗ ಅಥವಾ ಮರಣ ಭಯದಿಂದ ಹೊರಬರ್ಬೋದು ಎಂಬುದಾಗಿ ಹೇಳಬೇಕಾದ್ರೆ ಸ್ವಾಮಿ ಹೇಳ್ತಾನೆ, ನಾನು ಲೋಕವನ್ನು ಜಯಿಸಿದ್ದೇನೆ. ಯೇಸು ಸ್ವಾಮಿ ಶಿಲುಬೆಯ ಮರಣವನ್ನು ಅಪ್ಪಿದಂಥ ಒಂದೇ ಕಾರಣ ಆ ಮರಣದ ಮೇಲೆ ಜಯ ಸಾಧಿಸಬೇಕು ಅಂತ. ಅಲ್ಲಿಯ ತನಕ ಸೈತಾನನಲ್ಲಿದ್ದಂತಹ ಆ ಒಂದು ಅಧಿಕಾರವನ್ನು ದೇವರು ಕಸಿದುಕೊಳ್ಳುವಂಥದ್ದನ್ನು ನಾವು ನೋಡ್ತೇವೆ. ತಾನು ತನ್ನನ್ನು ಒಪ್ಪಿಸಿಕೊಡುವುದರ ಮೂಲಕ ನಮಗೆ ಆ ಒಂದು ನಿರೀಕ್ಷೆಯನ್ನು ಕೊಟ್ಟಿದ್ದಾನೆ. ಈಗ ಆತನು ಕೇವಲ ಮರಣವನ್ನು ಹೊಂದಿ ಅಲ್ಲೇ ಹೋಗ್ಬಿಟ್ಟಿದ್ರೆ ನಾವು ಆ ನಂಬಿಕೆಯನ್ನು ಹೊತ್ತವರಾಗಿ ಇಷ್ಟು ಸಾವಿರ ವರ್ಷಗಳು ಮುಂದೆ ಒರಿತಾ ಇರಲಿಲ್ಲ.
ಹೌದು.
ಆತನು ಮರಣವನ್ನು ಹೊಂದಿ ಆತನು ಹೇಳಿದ ಹಾಗೆ ಮೂರನೇ ದಿನದಲ್ಲಿ ಪುನರುತ್ಥಾನ ಆಗಿರುವ ಕಾರಣಕ್ಕೆ ನನಗೂ ನಿಮಗೂ ಹಾಗೂ ನಿಮ್ಮೆಲ್ಲರಿಗೂ ಪುನರುತ್ಥಾನ ಇದೆ ಅನ್ನುವಂಥ ಖಚಿತತೆ ಇದೆ. ಈ ಪುನರುತ್ಥಾನ ಇದೆ ಎಂಬುದಾಗಿ ನಾನು ನಿಮಗೆ ಹೇಳುವಾಗ ಮರಣ ಭಯ ನಿಮ್ಮನ್ನು ಬಾಧಿಸಕೂಡದು. ಈ ಲೋಕದಲ್ಲಿರುವಂಥ ಬಾಂಧವ್ಯ ನಮ್ಮನ್ನು ಹಿಡಿದಿಟ್ಕೊಳ್ತದೆ. ಆದರೆ ಕ್ರಿಸ್ತನಲ್ಲಿರುವಂಥ ಪುನರುತ್ಥಾನ ನನಗೆ ನಿನಗೆ ಆಗುವಾಗ, ಆತನಲ್ಲಿ ನಾನು ನೀನು ಇರುವಾಗ ಆತನ ಸಂಗಡಲ್ಲೇ ನಾವು ಪುನಃ ಇರುವುದಕ್ಕೆ ಆರಂಭಿಸ್ತೇವೆ. ಅಲ್ಲಿಗೆ ಈ ಮರಣ ಭಯ ನಮ್ಮನ್ನು ಬಾಧಿಸಕೂಡದು. ಈ ಮರಣ ಭಯ ನಮ್ಮನ್ನು ಯಾವುದೇ ಕಾರಣಕ್ಕೂ ಎದುರಿಸಬಾರದು. ಕಾರಣ ಇಷ್ಟೇ, ನಮಗೆ ನಿರೀಕ್ಷೆ ಇದೆ. ಒಂದಲ್ಲ ಒಂದು ದಿನ ನಾವು ದೇವರ ಸನ್ನಿಧಾನದಲ್ಲಿ ಆತನನ್ನು ಆರಾಧಿಸುವಂಥವರಾಗಿ ಆತನ ಸಮ್ಮುಖದಲ್ಲಿ ಕಾಣುವಂಥವರಾಗಿರ್ತೇವೆ. ಅಲ್ಲಿಗೆ ಯೇಸು ಸ್ವಾಮಿ ಒಬ್ಬನೇ ಮಾರ್ಗನ ಎಂಬುದಾಗಿ ಹೇಳಬೇಕಾದ್ರೆ ನಾನು ಹೇಳಿದೆ, ಹೌದು, ಯೇಸು ಸ್ವಾಮಿ ಒಂದೇ ಮಾರ್ಗವಾಗಿದ್ದಾನೆ. ಯೋಹಾನನ ಸುವಾರ್ತೆ 14ನೇ ಅಧ್ಯಾಯ 6ನೇ ವಚನ, ಆ ದಾರಿಯಾಗಿರುವಂಥ ದೇವರು ಮಾತ್ರವೇ ನಮ್ಮನ್ನು ಅಲ್ಲಿ ಸೇರಿಸಲಿಕ್ಕೆ ಸಾಧ್ಯ. ಹಾಗಾಗಿ ನಾವು ಯಾವತ್ತಿಗೂ ಯೇಸು ಸ್ವಾಮಿಯನ್ನು ನಂಬಬೇಕಾಗಿದೆ. ಯೇಸು ಸ್ವಾಮಿ ನಮ್ಮನ್ನು ಪ್ರೀತಿ ಮಾಡ್ತಾರೆ ಅನ್ನುವಂಥದ್ದನ್ನು ನಾವು ಅರಿಕೆ ಮಾಡಬೇಕಾಗಿದೆ, ಅದನ್ನು ಗೊತ್ತು ಮಾಡಿಕೊಳ್ಳಬೇಕಾಗಿದೆ. ಹಾಗೂ ನಮ್ಮಲ್ಲಿರುವಂಥ ಪಾಪದ ಜೀವಿತದ ಒಂದು ಆ ಹಂಗಿನಿಂದ ಹೊರಬಂದು ದೇವರನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸಬೇಕಾಗಿದೆ. ಇದೆಲ್ಲವನ್ನು ಮಾಡುವುದರ ಮೂಲಕ ನಾವುಗಳು ಜಯದ ಜೀವಿತವನ್ನು ನಾವು ಬದುಕಬಹುದು. ಮರಣವನ್ನು ಜಯಿಸಿದಾತನು ಆತನೊಬ್ಬನೇ. ಹಾಗಾಗಿ ಆ ಮರಣದ ಭಯದಿಂದ ನಮ್ಮನ್ನು ಸಹ ತಪ್ಪಿಸಿದ್ದಾನೆ, ನಿರೀಕ್ಷೆಯ ಹಾದಿಗೆ ಸೇರಿಸಿದ್ದಾನೆ. ಆ ನಿರೀಕ್ಷೆ ನನ್ನದು ನಿನ್ನದು ಆಗಬೇಕಾದರೆ ನಾವು ದೇವರಲ್ಲಿ ಒಂದು ಸಣ್ಣ ಪ್ರಾರ್ಥನೆಯನ್ನು ಮಾಡೋಣ, ಪ್ರಾರ್ಥಿಸೋಣ.
ದೇವರೇ,
ದೇವರೇ, ನನಗೋಸ್ಕರ ನೀನು ಪ್ರಾಣವನ್ನು ಕೊಟ್ಟಿ.
ನನಗೋಸ್ಕರ ನೀನು ಪ್ರಾಣವನ್ನು ಕೊಟ್ಟಿ. ಅದೇ ರೀತಿಯಲ್ಲಿ ಮೂರನೇ ದಿನದಲ್ಲಿ ಎದ್ದು ಬರುವುದರ ಮೂಲಕ ಆ ಮರಣದ ಮೇಲೆ ಜಯವನ್ನು ಸಾಧಿಸಿದಿ.
ಅದೇ ರೀತಿಯಲ್ಲಿ ಮೂರನೇ ದಿನದಲ್ಲಿ ಎದ್ದು ಬರುವುದರ ಮೂಲಕ ಆ ಮರಣದ ಮೇಲೆ ಜಯವನ್ನು ಸಾಧಿಸಿದ್ದಿ.
ಹಾಗಾಗಿ ಇನ್ನು ಮೇಲೆ ನನಗೆ ಈ ಮರಣದ ಭಯ ಇರಬಾರದು.
ಹಾಗಾಗಿ ಇನ್ನು ಮೇಲೆ ನನಗೆ ಈ ಮರಣದ ಭಯ ಇರಬಾರದು.
ನನಗೆ ಸಹಾಯಿಸು ಸ್ವಾಮಿ.
ನನಗೆ ಸಹಾಯಿಸು ಸ್ವಾಮಿ.
ನಿನ್ನನ್ನೇ ನನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿ ನಿನ್ನನ್ನೇ ಅನುಸರಿಸುವ ಹಾಗೆ ನಿನ್ನ ಪವಿತ್ರಾತ್ಮನ ಮೂಲಕ ನನಗೆ ಸಹಾಯ ಮಾಡು.
ನಿನ್ನನ್ನೇ ನನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿ ನಿನ್ನನ್ನೇ ಅನುಸರಿಸುವ ಹಾಗೆ ನಿನ್ನ ಪವಿತ್ರಾತ್ಮನ ಮೂಲಕ ನನಗೆ ಸಹಾಯ ಮಾಡು.
ಯೇಸುವಿನ ಹೆಸರಿನಲ್ಲಿ ಆಮೇನ್.
ಯೇಸುವಿನ ಹೆಸರಿನಲ್ಲಿ ಆಮೇನ್. ಈ ಪ್ರಾರ್ಥನೆಗೋಸ್ಕರ ಧನ್ಯವಾದಗಳು ಎನೋಶ್ ಅವರೇ.
Thank you.
ಈ ಕೊನೆಯದಾಗಿ ನಾನೊಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ಹಾಗಾದರೆ ಕ್ರಿಸ್ತನಲ್ಲಿ ಇರುವವರಿಗೆ ಎಂದಿಗೂ ಮರಣದ ಭಯ ಬಾಧಿಸುವುದಿಲ್ಲ?
ನಿಜವಾಗಿಯೂ ಹೇಳಬೇಕಾದ್ರೆ ನಾವು ಕ್ರಿಸ್ತನನ್ನು ಸಂಪೂರ್ಣವಾಗಿ ಅರ್ತಿದ್ರೆ ಈ ಮರಣದ ಭಯ ನಮ್ಮನ್ನು ಕಾಡಬಾರ್ದು. ಕಾರಣ, ನಮಗೆ ನಿರೀಕ್ಷೆ ಇದೆ. ಏನು, ನಮಗೆ ಮುಂದೊಂದು ದಿನ ಪುನರುತ್ಥಾನ ಆಗತ್ತೆ, ನಮಗೆ ನಿತ್ಯ ಜೀವ ಸಿಗುತ್ತದೆ, ಆ ನಿತ್ಯ ಜೀವವನ್ನು ದೇವರು ಕೊಟ್ಟಿದ್ದಾನೆ ಅನ್ನುವಂಥ ನಿರೀಕ್ಷೆ ಇದೆ. ಆ ನಿರೀಕ್ಷೆಯ ಮೂಲಕ ನಮಗೆ ಮರಣ ಭಯ ಕಾಡುವುದಿಲ್ಲ. ಆದರೆ ನಾನು ಈಗಾಗಲೇ ಅನೇಕ ಬಾರಿ ಹೇಳಿದ ಹಾಗೆ ಈ ಲೋಕದ ಬಾಂಧವ್ಯ ಇದೆಯಲ್ಲ, ಅದು ನಮ್ಮನ್ನು ಅನೇಕ ಬಾರಿ ಬಿಟ್ಟು ಹೋಗುವುದಕ್ಕೆ, ಅದನ್ನು ಅಗಲಿ ಹೋಗುವುದಕ್ಕೆ ಸ್ವಲ್ಪ ಕಷ್ಟ ಮಾಡುತ್ತೆ. ಹಾಗಾಗಿ ನಾವು ಅದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡುವುದನ್ನು ನಾವು ಕಾಣ್ತೇವೆ. ಆದರೆ ದೇವರಲ್ಲಿ ನಾನು ನೀವು ಇರುವುದೇ ಆದರೆ, ಯೇಸು ಕ್ರಿಸ್ತನಲ್ಲಿ ನೀವು ನಾನು ಇರುವುದೇ ಆದರೆ ನಮಗೆ ಮರಣ ಭಯ ಕಾಡುವುದಿಲ್ಲ. ಆ ಮರಣವನ್ನು ಯೇಸು ಸ್ವಾಮಿ ಜಯಿಸಿದ್ದಾನೆ. ಆ ಜಯದ ಜೀವಿತವನ್ನು ನಿನಗೆ ನನಗೆ ಆ ಶಿಲುಬೆಯ ರಕ್ತದ ಮೂಲಕ ದಯಪಾಲಿಸಿದ್ದಾನೆ.
ಧನ್ಯವಾದಗಳು ಎನೋಶ್. ವೀಕ್ಷಕರೇ, ನಾವು ಈ ಸಂಚಿಕೆಯಲ್ಲಿ ಚರ್ಚೆ ಮಾಡಿದ ಹಾಗೆ ಯೇಸುವನ್ನು ನಿಮ್ಮ ಸ್ವಂತ ರಕ್ಷಕನಾಗಿ ನೀವು ಆಯ್ಕೆ ಮಾಡುವುದೇ ಆದರೆ ಅದು ನಿಮ್ಮ ಮರಣದ ಭಯವನ್ನು ತೆಗೆದುಹಾಕುತ್ತದೆ. ಹಾಗೂ ದೇವರ ಪುನರುತ್ಥಾನ, ಯೇಸುವಿನ ಪುನರುತ್ಥಾನದೊಂದಿಗೆ ನಮಗೂ ಸಹ ನಮ್ಮ ಮರಣದ ನಂತರ ಪುನರುತ್ಥಾನವಿದೆ ಎಂದು ನಾವು ತಿಳಿದಿದ್ದೇವೆ. ಈ ಸಂಚಿಕೆಯು ನಿಮ್ಮೆಲ್ಲರಿಗೂ ಉಪಯೋಗವಾಗಲಿ ಎಂದು ನಾವು ದೇವರಲ್ಲಿ ಕೇಳಿಕೊಳ್ಳುತ್ತೇವೆ. ನಿಮ್ಮ ಯಾವುದೇ ಪ್ರಶ್ನೆ ಆದರೂ ದಯವಿಟ್ಟು ನಮಗೆ ಬರೀರಿ. ನಮ್ಮ ಸ್ಕ್ರೀನ್ ಮೇಲೆ ಬರುವ ನಂಬರ್ಗೆ ನೀವು ಕಾಲ್ ಮಾಡ್ಬೋದು ಅಥವಾ whatsapp ಮೂಲಕ ನಿಮ್ಮ ಪ್ರಶ್ನೆಗಳನ್ನು ನಮಗೆ ತಿಳಿಸಬಹುದು. ನಮ್ಮ ಕಾರ್ಯಕ್ರಮ ಜೀವನದ ಕುರಿತು ಪ್ರಶ್ನೆಗಳು ಕ್ರೈಸ್ಟ್ the world ಹಾಗೂ ಫೀಬಾ india ನಿಮಗೆ ಪ್ರಸ್ತುತಪಡಿಸುತ್ತಿದೆ. ಮುಂದಿನ ವಾರ ಇದೇ ರೀತಿ ಇನ್ನೊಂದು ಶೀರ್ಷಿಕೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.
ಯೆಹೋವನು ನಿಮ್ಮನ್ನು ಆಶೀರ್ವದಿಸಿ ಕಾಪಾಡಲಿ. ಯೆಹೋವನು ಪ್ರಸನ್ನ ಮುಖದಿಂದ ನಿಮ್ಮನ್ನು ನೋಡಿ ನಿಮ್ಮ ಮೇಲೆ ದಯವಿಡಲಿ. ಯೆಹೋವನು ನಿಮ್ಮ ಮೇಲೆ ಕೃಪಾ ಕಟಾಕ್ಷವಿಟ್ಟು ಶಾಂತಿಯನ್ನು ಅನುಗ್ರಹಿಸಲಿ.
ನಮ್ಮನ್ನು ಸಂಪರ್ಕಿಸುವ ಮಾಹಿತಿ info@febaonline.org ಅಥವಾ ಮೊಬೈಲ್ ಅಥವಾ ವಾಟ್ಸಪ್ನ ಸಂಖ್ಯೆ 9902606453. ಧನ್ಯವಾದಗಳು.